ಎಲ್ಲ ವೀಕ್ಷಕರಿಗೆ ನಮಸ್ತೆ. ಉಡುಪಿ ಶಿರೂರು ಪರ್ಯಾಯ ಇದರದ್ದು ನಾನೊಂದು ವಿಡಿಯೋ ಮಾಡಿ ಹಾಕ್ತಾ ಇದ್ದೇನೆ, ಎಲ್ಲರೂ ನೋಡಿ. ಇದು ಉಡುಪಿ ಕ್ಷೇತ್ರದ ಮುಖ್ಯ ದ್ವಾರದಲ್ಲಿ ಮಾಡಿದಂತಹ ಡೆಕೋರೇಷನ್ ಎಲ್ಲ ಹುಲ್ಲು ಹೂವಿನಿಂದ ಮತ್ತು ತರಕಾರಿಯಿಂದ ಮಾಡಿದರು. ಇದು ಕೆರೆಯಾನ, ಇದು ಗೀತಾ ಮಂದಿರದ್ದು. ಇದು ಕಟ್ಟಿಗೆ ಮುಹೂರ್ತ ಅಂತ ಹೇಳಿ ಮಾಡ್ತಾರಲ್ಲ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಕಟ್ಟಿಗೆಯನ್ನು ಸ್ವಲ್ಪ ಕೂಡ ಗ್ಯಾಪ್ ಬಿಡದೆ ಅಷ್ಟು ಕಟ್ಟಿಗೆಯನ್ನು ಜೋಡಣೆ ಮಾಡಿದ್ದಾರೆ. ಇದು ಗೀತಾ ಮಂದಿರದ ಒಳಗೆ ವಿಷ್ಣು ಮಲಗಿದ ಮೂರ್ತಿ ಅದು. ಇದು ರಾತ್ರಿ ಮೆರವಣಿಗೆ, ಅಂದರೆ ಒಂದು 60-70 ಟ್ಯಾಬ್ಲೋ ಇತ್ತು. ನಂತರ ಲಾಸ್ಟ್ಗೆ ಕೊನೆಯದಾಗಿ ಎಲ್ಲ ಮಠ ಈಗಿನ ಹೊಸ ಹೊಸ ಯತಿಗಳು ಹಾಗೂ ಫುಲ್ ಇದರ ಮೊದಲು ಯಾರೆಲ್ಲ ಇದ್ದರು ಅವ್ರದ್ದೆಲ್ಲ ಒಂದೊಂದು ಮಠದಿಂದ ಒಂದೊಂದು ಪಲ್ಲಕ್ಕಿಯಲ್ಲಿ ಅವರು ಬರೋದು ಗುರುಗಳು. ಅದು ನೋಡಿ ಲಾಸ್ಟಿಗೆ ಒಂದು 2 ಟ್ಯಾಬ್ಲೋ ಮತ್ತೆ ನಾವು ಮನೆಗೆ ಹೋದೆವು. ಮತ್ತೆ ಮರುದಿವಸ ಪುನಃ ಪರ್ಯಾಯಕ್ಕೆ ನಾವು ಮಧ್ಯಾಹ್ನ ಬಂದೆವು. ಬೆಳಿಗ್ಗೆ ಶ್ರೀಕೃಷ್ಣನ ದರ್ಶನ ಆಯಿತು. ನಂತರ ಊಟದ ವ್ಯವಸ್ಥೆ ಅಂತೂ ತುಂಬ ಚೆನ್ನಾಗಿ ಮಾಡಿದರು. 4ನೇ ಫ್ಲೋರಿನಲ್ಲಿ ಬಾಳೆ ಎಲೆ ಊಟ, ಮತ್ತು ಕೆಳಗೆ ಕೂಡ, ಕೆಳಗೆ ಅಂದರೆ ಕೆಳಗೆ ಕೂತ್ಕೊಂಡು ಗೀತಾ ಮಂದಿರದಲ್ಲಿ ಮಂದಿರದ ಹೊರಗೆ ಅಲ್ಲಿ ಕೆಳಗೆ ಬಾಳೆ ಎಲೆಯಲ್ಲಿ ಕೂತ್ಕೊಂಡು ನಾವೆಲ್ಲ ಮೇಲೆ ನಮ್ಮನ್ನೆಲ್ಲ ಮೇಲೆ ಕಳಿಸಿದ್ರು.
ಶ್ರೀ ಚೀರುಂಭ ಭಗವತಿ ಕ್ಷೇತ್ರ ಉಳ್ಳಾಲ ಇದರ ಪ್ರಧಾನ ಅರ್ಚಕರು.
ಹಾಗೆ ನಾವು ಟೇಬಲ್ ಊಟ ಅಲ್ಲಿ ಮಾಡಿದೆವು. ಒಂದು 10 ಬಗೆ ವೆರೈಟಿ ಇತ್ತು. ಸ್ವೀಟ್ ಕೂಡ ಹಾಗೆ, ಲಾಡು ಮತ್ತು ಬೇರೆ ಬೇರೆ ಸ್ವೀಟ್ಗಳೆಲ್ಲ ಇತ್ತು, ಚಿರೋಟಿ ಎಲ್ಲ. ನಂತರ ಪಾಯಸ ಎಲ್ಲ, ಅಂದರೆ 10 ವೆರೈಟಿ ಸಾಂಬಾರು ಪಲ್ಯ ಎಲ್ಲ ಸೇರಿ ಚಟ್ನಿ ಕೋಸಂಬರಿ ಎಲ್ಲ ಇತ್ತು. ತುಂಬ ಚೆನ್ನಾಗಿತ್ತು ಊಟ ಎಲ್ಲ. ಮತ್ತು ತುಂಬ ಇದು ಹೊರಕಾಣಿಕೆ ಅಂತೂ ತುಂಬ ಬಂದಿದೆ, ಅದು ಕೂಡ ವಿಡಿಯೋ ಮಾಡಿದ್ದೇನೆ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೇನೆ, ಒಂದರಲ್ಲಿ ಆಗೋದಿಲ್ಲ, ಈಗ ಒಂದೊಂದಾಗಿ ತೋರಿಸ್ತಾ ಇದ್ದೇನೆ.
ಎಂತಹ
ಮತ್ತು ಶುಕ್ರವಾರ ರಾತ್ರಿ ಪರ್ಯಾಯದ ಮೊದಲನೇ ದಿನ ಅಷ್ಟಮಠಗಳ ಅಂದರೆ 7
ವಾಯುವತ್ವವೂ ಕೂಡ ಹಾಗೂ ದಾನವತ್ವವು ಒಂದು ಕ್ಷಣ ಆರೋಗ್ಯವೇ ಇಲ್ಲದಷ್ಟು ಅಂಧಕಾರವಿದ್ದರೆ ಮುಂದಿನ ಕ್ಷಣ ಎಷ್ಟೊಂದು ಪ್ರಕಾಶವಿದ್ದರೆ ಅದರಲ್ಲಿ ಏನೂ ಹೊಳೆಯುವುದೇ ಇಲ್ಲ.
ರಥಗಳು ಎಳಿಲಿಕ್ಕಿತ್ತು. ಅದರಲ್ಲಿ ಒಂದು ವಜ್ರದ್ದು, ಒಂದು ಚಿನ್ನದ್ದು, ಒಂದು ಬೆಳ್ಳಿದ್ದು, ಮತ್ತೆ ಬ್ರಹ್ಮರಥ, ಹೀಗೆ 7 ರಥಗಳನ್ನು ಎಳಿಲಿಕ್ಕಿತ್ತು.
ಎಂತಹ ಮಾಯೆ ನಿನ್ನದು ಮಾಧವ, ನನಗಂತೂ ಏನೊಂದೂ ಅರ್ಥವಾಗುತ್ತಿಲ್ಲ. ಆತ್ಮ ಪಾರ್ಥ, ಆತ್ಮ
ಅದನ್ನು ಕೂಡ ನೋಡಿದೆವು, ಅದನ್ನು ಕೂಡ ವಿಡಿಯೋ ಮಾಡಿದ್ದೇನೆ.
ಅದು ಹುಟ್ಟುವುದೂ ಇಲ್ಲ, ಸಾಯುವುದೂ ಇಲ್ಲ.
ನಾನು ಇದು ಫಸ್ಟ್ ಪರ್ಯಾಯಕ್ಕೆ ಹೋಗುದು, ಇದರ ಮೊದಲು ಹೇಳುವುದಷ್ಟೇ ಕೇಳಿದ್ದೆ.
ಅದರ ಜ್ವಾಲೆ ಒಂದು ಶಿಶುವಿನಲ್ಲ.
ಮತ್ತು ಪರ್ಯಾಯಕ್ಕೆ ಹೋಗಿ ದೇವರ ದರ್ಶನ ಎಲ್ಲ ಪಡೆದ್ರೆ ತುಂಬ ಒಳ್ಳೆಯದು ಅಂತ ಹೇಳಿದರು, ತುಂಬ ಜನ ಹೇಳಿದರು. ಅದಕ್ಕಾಗಿ ನಾನು ಹೇಗಾದರೂ ಮಾಡಿ ಈ ಸರ್ತಿ ಹೋಗಬೇಕು ಅಂತೇಳಿ ಹೋದ್ದು. ತುಂಬ ಖುಷಿ ಆಯಿತು. ಎಲ್ಲೆಲ್ಲಿಂದ ಎಲ್ಲ ಬಂದಿದ್ದರು, ತುಂಬ ಜನ, ರಶ್ ಅಂದರೆ ರಶ್ ಇತ್ತು. ಆದರೂ ಕೂಡ ದೇವರಿಗೆ ನೋಡಿ, ಇದು ಫಸ್ಟ್ ಇದು ಈ ಥರ ನೋಡಿ ಸ್ವಾಮಿಗಳನ್ನು ಈ ಥರ ಪಲ್ಲಕ್ಕಿಯಲ್ಲಿ ಕೂತ್ಕೊಳಿಸಿ ಮೆರವಣಿಗೆ ಮಾಡೋದು. ಎಷ್ಟು ಜನ ಬಂದರೂ ಕೂಡ ದೇವರ ದರ್ಶನ ಅಂತೂ ನಮಗೆ ತುಂಬ ಚೆನ್ನಾಗಿ ಆಯಿತು. ಸ್ವಲ್ಪ ಸ್ವಲ್ಪವೇ ಬಿಟ್ಟು ಒಂದು 30-30 ಜನರನ್ನೇ ಬಿಟ್ಟು ದೇವರ ದರ್ಶನಕ್ಕೆ ಒಳಗೆ ಬಿಟ್ಟರು. ಒಳಗೆಲ್ಲ ಕಾರ್ಯಕ್ರಮ ಆಗ್ತಾನೇ ಇತ್ತು, ಸ್ವಾಮಿಗಳದೆಲ್ಲ ಕಾರ್ಯಕ್ರಮ ಇತ್ತು. ಮತ್ತು ಶುಕ್ರವಾರ ಮಧ್ಯಾಹ್ನ ಸ್ವಾಮಿಗಳದ್ದು ತುಲಾಭಾರ ಎಲ್ಲ ಇತ್ತು, ಅದು ಕೂಡ ನೋಡಲಿಕ್ಕೆ ನಮಗೆ ಸಿಕ್ಕಿತು. ಇಬ್ಬರು ಸ್ವಾಮಿಗಳದ್ದು ಗಂಧದ ಮರ ಮತ್ತು ತುಳಸಿ ಗಿಡದಿಂದ ತುಲಾಭಾರ ಆಯಿತು. ಅದು ಕೂಡ ನೋಡಿ ತುಂಬ ಖುಷಿ ಆಯಿತು. ಎಲ್ಲ ಕಣ್ತುಂಬ ನೋಡಿಕೊಂಡು ಬಂದೆವು, ಖುಷಿ ಆಯಿತು, ಜೀವನ ಸಾರ್ಥಕ. ಇನ್ನು ನೀವು ಕೂಡ ನೆಕ್ಸ್ಟ್ ವರ್ಷ ಅಂದರೆ ಇನ್ನು 2 ವರ್ಷ ಕಳೆದು ಪುನಃ ಉಂಟು, ಆವಾಗ ಮರೆಯದೆ ಖಂಡಿತ ಹೋಗಿ, ತುಂಬ ಒಳ್ಳೆಯದಾಗ್ತದೆ ಅಂತೆ. ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋದಲ್ಲಿ ನನ್ನ ಸೊಸೆಯ ಮಗ ಕೂಡ ಇದ್ದಾನೆ ನೋಡಿ, ಇದರಲ್ಲಿ ಮಧ್ಯದಲ್ಲಿ ಇದ್ದಾನೆ. ಯಾರಂತ ಕರೆಕ್ಟ್ ಮಾಡಿ ತೋರಿಸ್ಲಿಕ್ಕೆ ಆಗಲ್ಲ ನನಗೆ. ಭಜನೆ ಎಲ್ಲ ತುಂಬ ಚಿಕ್ಕ ಮಕ್ಕಳದು ಇತ್ತು, ದೊಡ್ಡವರದ್ದು ಇತ್ತು, ಏಜ್ ಆದವ್ರದ್ದು ಕೂಡ ಇತ್ತು, ನನ್ನ ಏಜ್ನವರು ಕೂಡ ಇದ್ದರು ಹೆಂಗಸರೆಲ್ಲ. ಎಷ್ಟು ಚೆನ್ನಾಗಿ ಕೃಷ್ಣನ ಭಜನೆ ಹೇಳಿಕೊಂಡು ಹೋದ್ರು, ತುಂಬ ಖುಷಿ ಆಯಿತು ನನಗೆ. ಆಸೆ ಕೂಡ ಆಯಿತು, ನಾನು ಕೂಡ ಭಜನೆಗೆ ಹೋಗಬೇಕಿತ್ತು ಅಂತ ಅನ್ನಿಸ್ತು. ಅಷ್ಟು ಖುಷಿ ಆಯಿತು ನನಗೆ. ನನಗೆ ಭಜನೆ ಅಂದರೆ ತುಂಬ ಇಷ್ಟ. ಮತ್ತು ದೇವರ ಪೂಜೆ ಅದು ಇದೆಲ್ಲ ಅಂದರೆ ನಾನು ಎಲ್ಲಿ ಪೂಜೆ ಇದ್ದರೂ ಹೋಗ್ತೀನಿ. ನನಗೆ ತುಂಬ ಖುಷಿಯಾಗೋದು ದೇವರದೆಲ್ಲ ಪೂಜೆ ನೋಡಲಿಕ್ಕೆ, ಯಕ್ಷಗಾನ ಅಂಥದ್ರಲ್ಲಿ ನನಗೆ ತುಂಬ ಖುಷಿಯಾಗೋದು. ನಾನು ಹೋಗದಿದ್ದರೆ ಬೇರೆಯವರಿಗೆ ಹೇಳ್ತೇನೆ, ಹೋಗಿ ಹೋಗಿ ಅಲ್ಲಿ ಪೂಜೆ ಉಂಟಂತೆ ಹೋಗಿ ಅಂತೇಳಿ. ಎಲ್ಲರೂ ಹೇಳ್ತಾರೆ, ನೀವು ಎಲ್ಲರಿಗೂ ಹೋಗಿ ಹೋಗಿ ಹೇಳ್ತಾರೆ, ನಿಮ್ಮನ್ನು ಯಾರೇ ಹೋಗಿ ಹೋಗಿ ಹೇಳ್ತಾರೆ ಅಂತ. ಅಂದರೆ ನನ್ನನ್ನು ಹೇಳದಿದ್ದರೆ ಪರವಾಗಿಲ್ಲ, ನಾನು ಅವರಿಗೆ ಹೇಳ್ತೇನೆ, ಅವರೆಲ್ಲ ಖುಷಿಯಲ್ಲಿ ಇರಲಿ ಅಂತ ಹೇಳ್ತೇನೆ. ಹಾಗೆ ತುಂಬ ನಮ್ಮ ಪಕ್ಕದ ಮನೆಯವರನ್ನೆಲ್ಲ ಕರ್ಕೊಂಡು ಹೋಗಿದ್ದೆ. ಮತ್ತು ಅವರಿಗೂ ತುಂಬ ಖುಷಿಯಾಯಿತು. ನೋಡಿ, ನಿಮ್ಮಿಂದಾಗಿ ನನಗೆ ಪರ್ಯಾಯ ಜೀವಮಾನದಲ್ಲಿ ನೋಡಲಿಕ್ಕಿಲ್ಲೋ ಏನೋ ನಾನು, ಆದರೂ ನಿಮ್ಮಿಂದಾಗಿ ನನಗೊಂದು ಉಡುಪಿ ಪರ್ಯಾಯ ನೋಡಲಿಕ್ಕಾಯಿತು ಅಂತ ಹೇಳಿದರು. ಟಿವಿಯಲ್ಲಿ ಅಷ್ಟೇ ನಾನು ನೋಡೋದು, ನೋಡಿ ನಿಮ್ಮೊಟ್ಟಿಗೆ ಒಂದು ನನಗೊಂದು ಪರ್ಯಾಯ ನೋಡಲಿಕ್ಕೆ ಆಯ್ತಲ್ಲ ಅಂತ ಹೇಳಿದರು. ನೋಡಿ, ಇದು ಎಲ್ಲ ಪರ್ಯಾಯದ ಸ್ವಾಮಿಗಳು ಹೋಗುದು. ಒಂದೊಂದು ಪೇಜಾವರ, ಹೀಗೆ ಪೇಜಾವರ ಸ್ವಾಮಿಗಳದ್ದು ಒಂದು ಪಲ್ಲಕ್ಕಿ, ಹಾಗೆ ಅಲ್ಲಿ ಅಷ್ಟಮಠಗಳು ಯಾವುದೆಲ್ಲ ಉಂಟಲ್ಲ ಅವರದ್ದೆಲ್ಲ ಒಂದೊಂದು ಪಲ್ಲಕ್ಕಿ ಹೋಗ್ಲಿಕ್ಕುಂಟು. ಹಾಗೆ ಎಲ್ಲರೂ ನೋಡಿ ಪಲ್ಲಕ್ಕಿಯಲ್ಲಿ ಹೋಗ್ತಾ ಇದ್ದಾರೆ. ತುಂಬ ರಶ್ ಅಂದರೆ ರಶ್ಶು. ನಾವು 2 ಡಬಲ್ ರೋಡಲ್ಲಿ ಈ ರೋಡ್ ಈಚೆ ರೋಡಲ್ಲಿ ನಾವು ನಿಂತು ನೋಡಿದ್ದು, ಮತ್ತು ವಿಡಿಯೋ ಕೂಡ ಮಾಡಿದ್ದು. ಎದುರಂತೂ ಹೋಗ್ಲಿಕ್ಕೆ ಆಗಲಿಲ್ಲ ನನಗೆ, ಅಷ್ಟು ರಶ್ಶು. ಇನ್ನೊಂದು ಅರ್ಧ ವಿಡಿಯೋ ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೇನೆ ನಾನು. ಇದರಲ್ಲಿ ಎಷ್ಟಾಗ್ತದೆ ಅಷ್ಟೇ ತೋರಿಸ್ತೇನೆ ನಾನು. ತುಂಬ ಖುಷಿಯಾಯಿತು, ನೀವು ಕೂಡ ಹೋಗಿ.
ಇನ್ನು 2 ವರ್ಷ ಬಿಟ್ಟು ಪುನಃ ಇದೆ, ಆವಾಗ ಖಂಡಿತ ಹೋಗಿ, ಮರೆಯದೆ ಹೋಗಿ, ಎಲ್ಲರೂ ಹೋಗಿ. ಜೀವಮಾನದಲ್ಲಿ ಇಂಥದ್ದಲ್ಲೆಲ್ಲ ಒಮ್ಮೆ ನೋಡಬೇಕು. ಕೃಷ್ಣನನ್ನು ನೋಡಲಿಕ್ಕೆ ಅಂದರೆ ತಿರುಪತಿಗೆ ವಿಷ್ಣುವನ್ನು ನೋಡಲಿಕ್ಕೆ ಹೋಗಬೇಕು ಅಂತ ಏನಿಲ್ಲ. ಅಲ್ಲಿ ತಿರುಪತಿ ಶ್ರೀನಿವಾಸನು ಒಂದೇ, ಇಲ್ಲಿ ಉಡುಪಿ ಶ್ರೀಕೃಷ್ಣನು ಒಂದೇ ಅಂತ ಹೇಳ್ತಾರೆ. ಮತ್ತು ಅಲ್ಲಿ ಹೋದವರಿಗೆಲ್ಲ ಒಂದೊಂದು ಬುಕ್ ಕೊಡ್ತಾರೆ. ಬುಕ್ ಅಂದರೆ ನಾವು ಬೇಕಾದರೆ ಮಾತ್ರ ತಗೊಳ್ಬೇಕು. ಅದರಲ್ಲಿ ಭಗವದ್ಗೀತೆಯದ್ದು ಫುಲ್ ಸಾರಾಂಶ ಇರ್ತದೆ, ಅದು ಒಂದು ಬುಕ್ ಕೊಡ್ತಾರೆ. ಮತ್ತು ಬರೀಲಿಕ್ಕೆ ಕೂಡ ಒಂದು ಬುಕ್ ಕೊಡ್ತಾರೆ. ಮತ್ತು ಒಂದು ಕೈಗೆ ಕಟ್ಟಿಕೊಳ್ಳಿಕ್ಕೆ ಸಣ್ಣ ಕೃಷ್ಣನ ಒಂದು ದಾರ ಕೊಡ್ತಾರೆ. ನಾವು ಅದರಲ್ಲಿ ದಿನ ಅಂದರೆ ದಿನ ನಮಗೆ ಎಷ್ಟಾಗ್ತದೆ ಅಷ್ಟು, 2 ಪೇಜ್ ಆದರೆ 2 ಪೇಜು, 1 ಪೇಜ್ ಆದರೆ 1 ಪೇಜು, 2 ಲೈನ್ ಆದರೂ ನಾವು ದಿನ ಬರೆದ್ರೆ ಕೃಷ್ಣನ ಭಗವದ್ಗೀತೆದ್ದು ಬರೆದು ಅದು ಫುಲ್ ಆದ ಮೇಲೆ ನಾವು ತಗೊಂಡೋಗಿ ಕೊಡಬೇಕು. ಅದು ತಗೊಂಡು ಹೋದ ಮೇಲೆ ಸ್ವಾಮಿಗಳು ಅದನ್ನು ತಗೊಂಡು ಅಲ್ಲಿ ಇಡ್ತಾರೆ. ನಂತರ ನಮಗೆ ಗುರುಗಳದ್ದು ಮಂತ್ರಾಕ್ಷತೆ ಸಿಗ್ತದೆ. ಹಾಗೆ ನಾನು ಕೂಡ ಒಂದು ಬುಕ್ ತಂದಿದ್ದೇನೆ, ಸ್ಟಾರ್ಟ್ ಮಾಡಿದ್ದೇನೆ ನಾನು ಕೂಡ. ಒಂದು ಪೇಜ್ ಆಗಲಿಲ್ಲ, ಒಂದು 8 ಲೈನ್ ಆಗಿದೆ. ಅಂದರೆ ಭಗವದ್ಗೀತೆ ಅದರಲ್ಲಿ ತುಂಬ ಒತ್ತಾಕ್ಷರ ಎಲ್ಲ ಇದೆ, ಅದು ಸ್ವಲ್ಪ ನಿಧಾನವಾಗಿ ಬರಿಬೇಕು. ಲಾಸ್ಟಿಗೆ ಮಾತ್ರ ನಾವು ಓಂ ನಮೋ ಭಗವತೆ ವಾಸುದೇವಾಯ ಅದು ಬರಿಬೇಕಂತೆ. ಅದೆಲ್ಲ ಹೇಳಿಕೊಡ್ತಾರೆ ಅಲ್ಲಿ ಏನು ಬರಿಬೇಕು ಅಂತ. ಇಂಗ್ಲೀಷಿನಲ್ಲಿ ಬರೆಯೋರಿಗೆ ಇಂಗ್ಲೀಷ್ ಉಂಟು. ನಾನು ಕನ್ನಡದಲ್ಲಿ ಬರೆಯುವುದು ಅಂತ ಹೇಳಿ ಕನ್ನಡ ತಗೊಂಡು ಬಂದಿದ್ದೇನೆ. ನನಗೆ ಕನ್ನಡವೇ ಅಲ್ವ ನಾವು, ಹಾಗಾಗಿ ಅದು ತಗೊಂಡು ಬಂದಿದ್ದೇನೆ. ಈಗ ಅದನ್ನು ಒಂದು 2 ವರ್ಷ ತನಕ ನಮಗೆ ಟೈಮ್ ಕೊಟ್ಟಿದ್ದಾರೆ. 2 ವರ್ಷದ ಒಳಗೆ ನಾವು ಅದನ್ನು ಬರೆದು ಪುನಃ ಶ್ರೀಕೃಷ್ಣ ಮಠಕ್ಕೆ ತಗೊಂಡೋಗಿ ಕೊಡಬೇಕು. ಆವಾಗ ಗುರುಗಳು ನಮಗೆ ಮಂತ್ರಾಕ್ಷತೆ ಕೊಡ್ತಾರೆ. ಹಾಗೆ ನನ್ನ ಸೊಸೆ ಅಂದರೆ ಅವಳು ಈಗ 2ನೇ ಬುಕ್ ತಗೊಂಡ್ಲಂತೆ. ಫಸ್ಟ್ ಬುಕ್ ತಗೊಂಡೋಗಿ ಕೊಟ್ಟಾಯ್ತು ಅವಳಿಗೆ. ಈಗ 2ನೇ ಬುಕ್ ಕೂಡ ತಗೊಂಡಿದ್ದಾಳೆ. ಎಷ್ಟು ಬುಕ್ ಕೂಡ ತಗೊಂಡು ಬರ್ಬೋದು. ನಮಗೆ ಎಲ್ಲರ ಹೆಸರಲ್ಲಿ ಕೂಡ ನಾವು ಬರಿಬೋದು. ಇನ್ನೊಬ್ಬರಿಗೆ ಬರೀಲಿಕ್ಕೆ ಆಗಲ್ಲ ಅಂತ ಅವರಿಗೆ ಟೈಮ್ ಇಲ್ಲ ಅಂದರೆ ಅವರ ಹೆಸರಲ್ಲಿ ನಾವು ಕೂಡ ಬರೆದು ತಗೊಂಡೋಗಿ ಕೊಡ್ಬೋದು ಅಂತ ಹೇಳಿದರು. ಹಾಗಾಗಿ ಅದು ತುಂಬ ಒಳ್ಳೆಯದಂತೆ ಭಗವದ್ಗೀತೆ ಬರೆದ್ರೆ. ಕೆಲವರೆಲ್ಲ ಹೆಂಗಸರೆಲ್ಲ ಗೀತಾ ಇದರ ಮಂದಿರದಲ್ಲಿ ಕೂತು ಭಗವದ್ಗೀತೆ ಓದಿ ಹೇಳ್ತಾ ಇದ್ರು ಮೈಕದಲ್ಲಿ. ಮತ್ತೊಂದು ಕಡೆಯಲ್ಲಿ ಫುಲ್ಲು ಭಜನೆ ಸೆಟ್, ಅಂದರೆ ಎದುರುಗಡೆ ಕನಕನ ಕಿಂಡಿಯ ಸೈಡಲ್ಲಿ ಭಜನೆ ಆಗ್ತಾ ಇತ್ತು. ಅದು ಸಂಘದವರಿಂದ, ಅಂದರೆ ಅವ್ರದ್ದೊಂದೇ ಥರ ಸೀರೆ ಎಲ್ಲ ಉಟ್ಟು ಚಂದ ಕೂತು ತುಂಬ ಕೃಷ್ಣನ ಭಜನೆ ಹೇಳ್ತಾ ಇದ್ರು. ಚಿಕ್ಕ ಚಿಕ್ಕ ಮಕ್ಕಳದೆಲ್ಲ ಇತ್ತು. ತುಂಬ ಖುಷಿಯಾಯಿತು.
ಜೀವಮಾನದಲ್ಲಿ ಒಮ್ಮೆ ಇಂಥದ್ದೆಲ್ಲ ನೋಡಬೇಕು ನಾವು, ಅಂದರೆ ಕಣ್ಣು ತುಂಬಿಸ್ಕೊಳ್ಬೇಕು. ನೆಕ್ಸ್ಟ್ ನಾವು ಇದ್ದೇವೆಯೇ ಇಲ್ಲವೋ ಗೊತ್ತಿಲ್ಲ. ಹಾಗಾಗಿ ಇರುವಾಗ ಒಂದು ನೋಡಿ ಚಂದ ನಾವು ಖುಷಿ ಪಡಬೇಕು. ಅಲ್ಲಿ ಹೋದಾಗ ತುಂಬ ಖುಷಿಯಾಯಿತು, ತುಂಬ ಅಂದರೆ ತುಂಬ ಖುಷಿಯಾಯಿತು. ವೇದ ಪಾಠ ಎಲ್ಲ ಆಗ್ತಾಯಿತ್ತು. ಆ ಕೆರೆ ಹತ್ರ ಎಲ್ಲ ಸಣ್ಣ ಸಣ್ಣ ಮಕ್ಕಳು ಕೂಡ ಕೂತು ಜಪ ಮಾಡ್ತಿದ್ರು. ಸಣ್ಣ ಒಂದು ಮೂರ್ತಿ ಇಟ್ಟು ಅವರೇ ಒಂದು ಪೂಜೆ ಮಾಡ್ತಿದ್ರು. ಸಣ್ಣ ಸಣ್ಣ ಹೂವು ಇತ್ತು. ಅದನ್ನೆಲ್ಲ ನೋಡ್ತಾ ಇದ್ದರೆ ತುಂಬ ಖುಷಿಯಾಯಿತು ನನಗೆ. ನೆಕ್ಸ್ಟ್ ಇನ್ನು ಹೋಗದಿದ್ದರೂ ಆಗ್ಬೋದು, ನಾನು ಒಮ್ಮೆ ಆದರೂ ನೋಡಿದೆ ಅಲ್ಲ ಜೀವಮಾನದಲ್ಲಿ ಅಂತ ಆಯಿತು ನನಗೆ. ಉಡುಪಿ ಪರ್ಯಾಯ ಅಂದರೆ ತುಂಬ ವಿಶೇಷ.
ದುಷ್ಟ ಶಿಕ್ಷಕನಾಗಿ, ಶಿಷ್ಟ ಪರಿಪಾಲಕನಾಗಿ, ವಸುದೇವ ದೇವಕಿಯ ಗರ್ಭದಲ್ಲಿ ಎಂಟನೇ ಅವತಾರ ರೂಪಿಯಾಗಿ ಭೂಮಿಗೆ ಬಂದ.
ಇದು ನೋಡಿ ಬದನೆ, ಅಲ್ಲಿ ಮೆಟ್ಟು ಬದನೆ ಮತ್ತು ಮಟ್ಟು ಬದನೆ ಅಂತ ಹೇಳಿ, ಮಟ್ಟುಗೋಳು ಅಂತ ಹೇಳಿ ಒಂದು ಚಿಕ್ಕ ಊರುಂಟಂತೆ ಸಮುದ್ರದ ಬದಿಯಲ್ಲಿ. ನಾವು ಹೋಗ್ಲಿಲ್ಲ, ನೆಕ್ಸ್ಟ್ ಉಡುಪಿಗೆ ಹೋದರೆ ಹೋಗಬೇಕು ಅಂತ ಉಂಟು.
ಎಲ್ಲೂ ಒಂದು ದೈವಿಕ ಕಥೆ ಇದೆ. ಇದೇ ಊರು ಜಗತ್ತಿಗೆ ನೀಡಿದ ಅಪರೂಪದ ಕೊಡುಗೆ ಮಟ್ಟುಗೋಲು.
ಈ ಬದನೆಯಲ್ಲಿ ಭಾರಿ ವಿಶೇಷ ಅಂತೆ, ಬೇರೆ ಕಡೆ ಎಲ್ಲ ಆಗ್ತದೆ, ಅಷ್ಟು ರುಚಿ ಇರುವುದಿಲ್ಲ ಅಂತೆ. ಅಲ್ಲಿ ಮಾಡಿದ ಬದನೆಯನ್ನು ಫಸ್ಟ್ ಪರ್ಯಾಯಕ್ಕೆ ಅಥವಾ ದೇವಸ್ಥಾನಕ್ಕೆ ತಂದು ಒಪ್ಪಿಸಿ ನಂತರವೇ ಅವರು ಮಾರಾಟ ಮಾಡಬೇಕಂತೆ.
ಇದಕ್ಕೆ ಈ ಕಥೆಯ ಬೇರುಗಳು ಆಧ್ಯಾತ್ಮದೊಂದಿಗೆ ಬೆಸೆದುಕೊಂಡಿದೆ. ಉಡುಪಿಯ ಅಷ್ಟಮಠ ಪರಂಪರೆಯ ಮಹಾನ್ ಯತಿ, ಮಹಾ ತಪಸ್ವಿ ವಾದಿರಾಜ ಸ್ವಾಮಿ.
ನೋಡಿ ಇದರದೊಂದು ಕಲರ್ ನೋಡಿ, ಇದರದೇ ಮೆಣಸಿಕಾಯಿ ಮಾಡಿದ್ರು, ತುಂಬ ಟೇಸ್ಟ್ ಆಗಿತ್ತು.
ವಾದಿರಾಜ ಸ್ವಾಮಿಯವರು.
ಈಗ ಅದು ಕೆಜಿಗೆ 150 ರೂಪಾಯಿ ಉಂಟು. ಉಡುಪಿಯಲ್ಲಿ ನಾವು ಬರುವಾಗ ಕೇಳಿದೆವು, ಹಾಗೆ ಸ್ವಲ್ಪ ತಗೊಂಡು ಕೂಡ ಬಂದೆವು. ನಮ್ಮ ಸೊಸೆ ತೆಗೆದು ಕೊಟ್ಲು, ಹಾಗೆ ಬ್ಯಾಗಲ್ಲಿ ಸ್ವಲ್ಪ ಒಂದು ಹಾಕಿಕೊಂಡು ಬಂದೆವು. ಇಲ್ಲಿ ಮನೆಯಲ್ಲಿ ಬಂದು ಮಾಡಿದೆವು. ತುಂಬ ಅಂದರೆ ತುಂಬ ರುಚಿಯಾಗಿತ್ತು. ಅಲ್ಲಿಯವರಿಗೆ ಅದೊಂದು ವಿಶೇಷ. ಆ ಊರಲ್ಲಿ ಮಾತ್ರ ಅದು ಬೆಳೀತದಂತೆ. ಬೇರೆ ಮನೆಯಲ್ಲಿ ತಂದು ಬೀಜ ಹಾಕಿದ್ರು ಗಿಡ ಬರ್ತದಂತೆ, ಆದರೆ ಅಲ್ಲಿಯ ಟೇಸ್ಟ್ ಬರುವುದಿಲ್ಲ ಅಂತೆ ಆ ಬದನೆಕಾಯಿದ್ದು. ತುಂಬ ದೊಡ್ಡ ದೊಡ್ಡದಾಗಿ ಬೆಳೀತದೆ, ಬೀಜ ಸ್ವಲ್ಪ ಕಡಿಮೆ, ಆದರೆ ತುಂಬ ರುಚಿ. ಮಟ್ಟು ಬದನೆ ಅಂತ ಹೇಳ್ತಾರೆ. ಇದು ಇಬ್ಬರು ಲೇಡೀಸ್ ನೋಡಿ, ಕಾಲುಂಗುರ ಎಲ್ಲ ಇತ್ತು, ನಾವು ನೋಡಿದೆವು ಅವರನ್ನು. ಅಂದರೆ ಕೆಳಗೆ ನಿಂತಿದ್ದೆವು ನಾವು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಯಕ್ಷಗಾನ. ಎಲ್ಲರೂ ಅವರನ್ನು ನೋಡಿ ಖುಷಿ ಪಟ್ಟರು.
ನಾನಾ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಇತ್ತು. ಒಂದು 10 ಕಡೆ ಆರ್ಕೆಸ್ಟ್ರಾ ಇತ್ತು. ನಾವು ಸ್ವಲ್ಪ ಸ್ವಲ್ಪ ಹೀಗೆ ನೋಡಿಕೊಂಡು ಬಂದೆವು, ಮತ್ತೆ ಎಲ್ಲಿ ಹೋಗ್ಲಿಕ್ಕೆ ಆಗಲಿಲ್ಲ, ಅಲ್ಲಿ ರಶ್ ಕೂಡ. ಅಲ್ಲಲ್ಲೇ ಅಷ್ಟಷ್ಟು ಜನ ಇದ್ದರು. 10 ಕಡೆ ಇತ್ತು ಆರ್ಕೆಸ್ಟ್ರಾ, ತುಂಬ ಚೆನ್ನಾಗಿತ್ತು. ನಾವು ನಿಂತಲ್ಲಿ ಕೂಡ ಆರ್ಕೆಸ್ಟ್ರಾ ಆಗ್ತಾನೆ ಇತ್ತು. ತುಂಬ ಫೇಮಸ್ ಆರ್ಕೆಸ್ಟ್ರಾದವರೆಲ್ಲ ಬಂದಿದ್ದರು, ಹಾಡು ಹೇಳುವವರೆಲ್ಲ. ರಾತ್ರಿ ಫುಲ್ಲು ಈ ಥರ ಮೆರವಣಿಗೆ. 1 ಗಂಟೆ ಏನೋ 1 ಗಂಟೆಗೆ ಸ್ಟಾರ್ಟ್ ಆಗಿದೆ ಇದು, 5 ಗಂಟೆ ತನಕ ಇತ್ತು. ನಾವು ಮತ್ತೆ ಬಂದು ಮಲಗಿ ಮತ್ತೆ ಪುನಃ ಸ್ನಾನ ಮಾಡಿ ಪುನಃ ದೇವರ ದರ್ಶನಕ್ಕೆ ಹೋದೆವು. ನಾವು ಪುತ್ತೂರಿಂದ ಹೋಗುವಾಗಲೇ ದೇವರ ಹತ್ರನೇ ಬೇಡಿಕೊಂಡು ಹೋದೆ, ದೇವರೇ ನಿಮ್ಮ ದರ್ಶನ ನಮಗೆ ಖಂಡಿತ ಸಿಗಬೇಕು, ಅಲ್ಲಿ ರಶ್ ಉಂಟ ಏನ ಎಲ್ಲರೂ ಹೇಳ್ತಾ ಇದ್ರು, ತುಂಬ ರಶ್ ಅಂತೆ, ದೇವಸ್ಥಾನದ ಒಳಗೆ ಹೋಗ್ಲಿಕ್ಕೆ ಬಿಡುವುದಿಲ್ಲ ಅಂತೆ, ಹಾಗೆ ಹೀಗೆ ಎಲ್ಲ ಹೇಳ್ತಾ ಇದ್ರು. ಆಗ ತುಂಬ ಹೆದರಿಕೆ ಆಗ್ತಾ ಇತ್ತು, ಅಯ್ಯೋ ಹೋಗಿ ಕೂಡ ನಮಗೆ ದೇವರನ್ನು ನೋಡ್ಲಿಕ್ಕೆ ಆಗ್ತದಾ ಇಲ್ವೋ ಅಂತೇಳಿ. ಗೀತಾ ಮಂದಿರದಲ್ಲಿ ನೋಡಿ ಇದು ಪಿಕ್ಚರ್ ತೋರಿಸ್ತಾರೆ ಈ ಥರ ಒಂದು ದೊಡ್ಡ ರೂಮಿನಲ್ಲಿ ಬಂದವರಿಗೆಲ್ಲ ಈ ಥರ ಕೃಷ್ಣನ ಸ್ಟೋರಿ. ಅಲ್ಲಿ ಕೂಡ ಕೂತು ನೋಡಿ ಎಷ್ಟು ಚೆನ್ನಾಗಿದೆ ಅಂತೆ, ನೋಡಲಿಕ್ಕೆ ತುಂಬ ಖುಷಿ ಆಯಿತು. ಅಲ್ಲಿ ಕೂಡ ನಾವು ಸ್ವಲ್ಪ ಹೊತ್ತು ಕೂತು ಒಂದು ಚಿಕ್ಕ ಪಿಕ್ಚರ್ ನೋಡಿ ಎಲ್ಲ ಫ್ರೀಯಲ್ಲಿ. ಇದು ನೋಡಿ ವಜ್ರದ ರಥ, ಫುಲ್ ಕಲರ್ ಆಗಾಗ ಚೇಂಜ್ ಆಗ್ತಾ ಇತ್ತು ನೋಡಿ. ವಜ್ರದ ರಥ ಇದು, ಒಂದು ಬೆಳ್ಳಿದ್ದು, ಒಂದು ಚಿನ್ನದ್ದು, ಮತ್ತೊಂದು ಬ್ರಹ್ಮರಥ, ಒಟ್ಟು 7 ರಥ ಇತ್ತು. ರಶ್ಶಿನಲ್ಲಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ತುಂಬ ಜನ ವಿಡಿಯೋ ಮಾಡ್ತಾ ಇದ್ರು. ಮಕ್ಕಳಾಗಲಿ ಅಥವಾ ಕೆಲವರ ಮುಂದೆ ಮುಂದೆ ಹೋಗಿ ಎಲ್ಲ ವಿಡಿಯೋ ಮಾಡ್ತಾರೆ, ನನ್ನಂಥವರಿಗೆಲ್ಲ ಆಗಲ್ಲಲ್ಲ. ಹಾಗೆ ನಾನು ಸೈಡಿಂದ ನಿಂತು ವಿಡಿಯೋ ಮಾಡಿದ್ದೇನೆ. ನಮ್ಮಂಥ ಏಜಿನವರೆಲ್ಲ ಮುಂದೆ ಮುಂದೆ ಹೋಗ್ಲಿ. ನೋಡಿ ವಜ್ರದ್ದು ಹೇಗೆ ಹೊಳಿತಾ ಇದೆ ನೋಡಿ. ಒಂದು 10 ನಿಮಿಷಕ್ಕೊಮ್ಮೆ ಕಲರ್ ಚೇಂಜ್ ಆಗ್ತಾ ಇತ್ತು. ಇದರ ಒಳಗೆ ಉಂಟಲ್ಲ ವಜ್ರದ ರಥದ ಒಳಗೆ ನೋಡಿ ಕಲರ್ ನೋಡಿ, ಯಾರದಕ್ಕೆ ಕಲರ್ ಹಾಕಲ್ಲ ಏನಿಲ್ಲ, ಅಷ್ಟು ಚಕ ಚಕ ಆಗ್ತಾ ಇತ್ತು. ನೋಡ್ಲಿಕ್ಕೆ ತುಂಬ ಖುಷಿ ಅಂದರೆ ತುಂಬ ಖುಷಿ ಆಯಿತು. ಅದರ ಒಳಗೆ ಚಿನ್ನದ ಭಗವದ್ಗೀತೆ ಇಟ್ಟು ಮೆರವಣಿಗೆ ಮಾಡಿದಂತೆ. ಇದು ಬ್ರಹ್ಮರಥ, ಅದರ ಒಳಗೆ ಚಿನ್ನದ ಭಗವದ್ಗೀತೆ ಇಟ್ಟು ಮೆರವಣಿಗೆ ಮಾಡಿದ್ದು ನೋಡಿ. ಫುಲ್ ಯೂಟ್ಯೂಬಿನವರೇ ತುಂಬಿದ್ರು, ಎಲ್ಲಿ ನೋಡಿದ್ರು ಟಿವಿಯವರು ಮತ್ತು ಮೊಬೈಲ್ ಯೂಟ್ಯೂಬಿನವರು. ತುಂಬ ಖುಷಿ ಆಯಿತು. ಇದು ಶುಕ್ರವಾರ ದಿನ ರಾತ್ರಿ 9 ಗಂಟೆಗೆ ಸ್ಟಾರ್ಟ್ ಆಗಿತ್ತು. ಊಟ ಎಲ್ಲ ಆದ ಮೇಲೆ ಎಲ್ಲರೂ ಕೂತ್ಕೊಂಡು ನೋಡಿದ್ದು. ಶುಕ್ರವಾರ, ಶನಿವಾರ, ಆದಿತ್ಯವಾರ 3 ದಿನ ಇತ್ತು. ನಾವು ಆದಿತ್ಯವಾರ ಎಲ್ಲ ಕಾರ್ಯಕ್ರಮ ಮುಗಿಸಿ ಎಲ್ಲ ದೇವರ ದರ್ಶನ ಎಲ್ಲ ಆಗಿ ನಂತರ ನಾವು ನಮ್ಮ ಪುತ್ತೂರಿಗೆ ಬಂದೆವು. ಫುಲ್ ಒಂದು ಪೇಪರಲ್ಲಿ ಅದರ ಸ್ಟೋರಿ ಎಲ್ಲ ಕೊಟ್ಟಿದ್ದಾರೆ. ಇನ್ನು ಓದ್ಕೊಳ್ಬೇಕಷ್ಟೇ ಅದನ್ನು, ಹೇಗೆ ಏನು ಎಂತ ಅಂತ ಹೇಳಿ ಎಲ್ಲ ಫುಲ್ ಉಡುಪಿ ಪರ್ಯಾಯದೆಲ್ಲ ಸ್ಟೋರಿ ಕೊಟ್ಟಿದ್ದಾರೆ. ಇನ್ನು ಓದಲಿಲ್ಲ ನಾನು, ಓದಬೇಕಷ್ಟೇ. ತುಂಬ ದಿನ ಆಯಿತು ಬಂದು, ಆದರೂ ಓದಲಿಕ್ಕೆ ಆಗಲಿಲ್ಲ. ಇನ್ನು ಓದಿ ನಂತರ ನಾನು ಅದರ ಕಥೆ ಎಲ್ಲ ತಿಳ್ಕೊಳ್ತೇನೆ ಅಂತ ಇದ್ದೇನೆ. ಉಡುಪಿಯಲ್ಲಿ ತುಂಬ ದೇವಸ್ಥಾನ ಉಂಟು. ಒಂದು ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನ ಇತ್ತು, ಅದಕ್ಕೆ ಹೋಗಲಿಕ್ಕೆ ಆಗಲಿಲ್ಲ. ಚಂದ್ರಮೌಳೇಶ್ವರ ದೇವಸ್ಥಾನಕ್ಕೆ ಹೋದೆವು, ಅದೇ ಎದುರುಗಡೆಯೇ ಉಂಟು. ಮತ್ತು ಹಿಂದ್ಗಡೆ ಅನಂತ ಪದ್ಮನಾಭ ದೇವಸ್ಥಾನ ಇತ್ತು, ಅದಕ್ಕೂ ಕೂಡ ಹೋಗಲಿಕ್ಕೆ ಆಗಲಿಲ್ಲ, ಅದು ಬಂದಾಗಿತ್ತು. ಒಂದು ಮಾತ್ರ ದೇವಸ್ಥಾನಕ್ಕೆ ಹೋದೆವು, ಚಂದ್ರಮೌಳೇಶ್ವರ. ಅದು ಕೂಡ ಹೋದರೆ ತುಂಬ ಒಳ್ಳೆಯದಂತೆ. ಚಂದ್ರಮೌಳೇಶ್ವರ ದೇವಸ್ಥಾನ ಎಲ್ಲ ಕಡೆ ಇರಲ್ಲ ಅಂತ ಹೇಳಿದರು, ಹಾಗೆ ಅದಕ್ಕೂ ಕೂಡ ಹೋಗಿ ಬಂದೆವು. ಸ್ವಲ್ಪ ದೂರದಲ್ಲಿ, ಉಡುಪಿಯಿಂದ ಸ್ವಲ್ಪ ದೂರದಲ್ಲಿ ಅಂಬಲ್ಪಾಡಿ ಮಹಾಕಾಳಿ ದೇವಸ್ಥಾನ ಇಲ್ಲ, ಅದರ ಮೊದಲು ಹೋಗಿದ್ದೆ ನಾನು, ಹಾಗಾಗಿ ಈ ಸರ್ತಿ ಹೋಗಲಿಲ್ಲ ನಾನು. ನೆಕ್ಸ್ಟ್ ಇನ್ನು ಯಾವಾಗಾದರೂ ಉಡುಪಿಗೆ ಹೋದರೆ ಹೋಗಬೇಕು ಅಂತ ಉಂಟು. ಇನ್ನು ಕೆಲವು.